Hukkeri taluka panchayat ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಇಲಾಖಾವಾರು ನೂರಕ್ಕೆ ನೂರರಷ್ಟು ಪ್ರಗತಿ ಸಾಧಿಸಿದೆ ಎಂದು ಕಾರ್ಯನಿರ್ವಾಹಕ ಅಧಿಕಾರಿ ಪ್ರವೀಣ್ ಕಟ್ಟಿ ಹೇಳಿದರು. ಅವರು ಇಂದು ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಜರುಗಿದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಜಮಾಬಂದಿ ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಗಳ ಅನುದಾನ ಮತ್ತು ಪ್ರಗತಿ ಕುರಿತು ವಿವರಣೆ ಪಡೆದುಕೊಂಡರು. ಸಹಾಯಕ ಲೆಕ್ಕಾಧಿಕಾರಿ ಆರ್ಯನ್ ವಂಜೇರಿ ತಾಲೂಕು ಪಂಚಾಯತ್ ಅನುದಾನ ಖರ್ಚು ವೆಚ್ಚಗಳ ಕುರಿತು ಸವಿಸ್ತಾರವಾದ ಮಾಹಿತಿ ನೀಡಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಪ್ರವೀಣ್ ಕಟ್ಟಿ, ತಾಲೂಕು ಪಂಚಾಯತ್ ಅಧೀನದ ವಿವಿಧ ಇಲಾಖೆಗಳ ಅನುದಾನ ಮತ್ತು ಅನಿರ್ಬಂಧಿತ ಅನುದಾನದಲ್ಲಿ ಸುಮಾರು ನೂರ ಎಂಬತ್ತೈದು ಕಾಮಗಾರಿಗಳನ್ನ ಪೂರ್ಣಗೊಳಿಸಲಾಗಿದೆ. ಹದಿನೈದನೇ ಹಣಕಾಸು ಯೋಜನೆ ಹಣದಲ್ಲಿ ನೂರ ಮೂವತ್ತೈದು ಕಾಮಗಾರಿಗಳು ಪ್ರಗತಿಯಲ್ಲಿವೆ. ಬಾಕಿ ಹಣ ಬಿಡುಗಡೆಯಾದ ನಂತರ ಉಳಿದ ಕಾಮಗಾರಿ ಪೂರ್ಣಗೊಳಿಸಲಾಗುವುದು ಎಂದು ಇಲಾಖಾವಾರು ಆರ್ಥಿಕ ಪ್ರಗತಿ ಶೇಕಡಾ ನೂರರಷ್ಟು ಸಾಧಿಸಿ ತೃಪ್ತಿದಾಯಕವಾಗಿದೆ ಎಂದರು.
ಆ, ನಮಸ್ಕಾರ. ಆ, ತಾಲೂಕು ಪಂಚಾಯತ್ hukkeri ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಜಮಾಬಂದಿ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಜರುಗಿಸಲಾಯಿತು. ಅದರಲ್ಲಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಪ್ರಗತಿಯನ್ನು ವಿವರಿಸಲಾಯಿತು. ಅದೇ ರೀತಿಯಾಗಿ ತಾಲೂಕು ಪಂಚಾಯತಿಗೆ ಬಂದಂಥ ಅನುದಾನದ ಬಗ್ಗೆ ಕೂಡ ವಿವರಿಸಲಾಯಿತು. ಅದೇ ರೀತಿಯಾಗಿ ತಾಲೂಕು ಪಂಚಾಯಿತಿ ತಾಲೂಕು ಪಂಚಾಯತಿಗೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಗೆ ಬಂದಿರುವಂಥ ಅನಿರ್ಬಂಧಿತ ಅನುದಾನದ ಬಗ್ಗೆ ಸುಮಾರು ನಾಲ್ಕು ಕೋಟಿ ನಲವತ್ತು ಲಕ್ಷ ತೊಂಬತ್ತೆಂಟು ಸಾವಿರ ಅನುದಾನ ಬಿಡುಗಡೆಯಾಗಿತ್ತು. ಅದರಲ್ಲಿ ಸುಮಾರು ಒಂದು ನೂರ ಎಂಬತ್ತೈದು ಕಾಮಗಾರಿಗಳನ್ನು ಆಯಾ ಕಾಮಗಾರಿಗಳಿಗೆ ಹಣವನ್ನು ಪಾವತಿಸಲು ಹೋಗ್ತಾ ಇದ್ದೀವಿ. ಅದೇ ರೀತಿಯಾಗಿ ವಿವಿಧ ಇಲಾಖೆಗಳಿಂದ ಬಂದಿರುವಂಥ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿ ಇಲ್ಲಿಗೆ ಮುಕ್ತಾಯ ಮಾಡಿಲ್ಲ ಮುಕ್ತಾಯ ಮಾಡಿದ್ದೆ.
ತೊಂಬತ್ಮೂರು ರೂಪಾಯಿ ಆರಂಭಿಕ ಶುಲ್ಕ, ಎರಡು ಸಾವಿರದ ಒಂದೂರ ಐದು ರೂಪಾಯಿ ಬಡ್ಡಿ, ಒಟ್ಟು ಅರವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಇಪ್ಪತ್ನಾಲ್ಕು ಸಾವಿರದ ಜೀರೋ ಇಪ್ಪತ್ತೇಳು, ಬಡ್ಡಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತೆಂಟು, ಬಿಡುಗಡೆಯಾದ ಮೊತ್ತ ಹದ್ ಮೂವತ್ತ್ಮೂರು ಲಕ್ಷ ಹತ್ತು ಸಾವಿರ. ಇತ್ ಇತರೆ ಮೊತ್ತ ಇದು. ಒಟ್ಟು ಮೊತ್ತ ಮೂವತ್ತ್ನಾಲ್ಕು ಸಾವಿರದ ಅರವತ್ತು ಮೂವತ್ತ್ನಾಲ್ಕು ಲಕ್ಷ ಅರವತ್ತು ಸಾವಿರದ ಒಂಬೈನೂರ ಎಂಬತ್ತೈದು. ಕೆ ವಿ ಸಿ ಬ್ಯಾಂಕ್.
ಈ ಸಂದರ್ಭದಲ್ಲಿ ಯೋಜನಾಧಿಕಾರಿ ಪ್ರಶಾಂತ್ ಮುನ್ನೊಳ್ಳಿ, ವ್ಯವಸ್ಥಾಪಕ ಅವಿನಾಶ್ ಹೊಳೆಪ್ಪಗೋಳ್ ಕುಲಕರ್ಣಿ, ಸಮಾಜ ಕಲ್ಯಾಣ ಅಧಿಕಾರಿ ಎಚ್ ಎ ಮಾಹುದ್, ಹಿಂದುಳಿದ ವರ್ಗಗಳ ಅಧಿಕಾರಿ ಮಹಾಂತೇಶ್ ಊರೊಳಗಿನ್, ಅಕ್ಷರ ದಾಸೋಹ ನಿರ್ದೇಶಕಿ ಸವಿತಾ ಹಲಕಿ, ಕಾರ್ಮಿಕ ಅಧಿಕಾರಿ ಜಾನ್ವಿ ತಳವಾರ್ ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.